Welcome to Wishful Aduge Mane.
Welcome to Wishful Aduge Mane. ಇವತ್ತು ಜೋಳದಿಂದ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇವತ್ತೇ ಉತ್ತರ ಕರ್ನಾಟಕದ ಒಂದು ಜೋಳನ ಬಳಸಿಬಿಟ್ಟು ಒಂದು ಹೆಲ್ದಿ ರೆಸಿಪಿನ ಮಾಡ್ತಾಯಿದ್ದೀವಿ, ಗ್ಲೂಟನ್ ಫ್ರೀ ರೆಸಿಪಿ.
ಹ್ಞೂ
ಮತ್ತು ಈ ರೆಸಿಪಿ ಕೂಡ ನಾವು ನಮ್ಮದು ವಾಟ್ಸಪ್ ಗ್ರೂಪಲ್ಲಿ ಒಂದು ಪೋಲ್ ಮಾಡಿದ್ವಿ, ಅಲ್ಲಿ ಸುಮಾರು ಜನ ಈ ರೆಸಿಪಿಗೆ ವೋಟ್ ಮಾಡಿದ್ರು ಆಶಾ.
ಓಕೆ.
ಸೊ ಇವತ್ತು ಈ ರೆಸಿಪಿ ನಾವು ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಸುಮಾರು ಜನ ಕೇಳ್ತಾರೆ, ನೀವು ಉತ್ತರ ಕರ್ನಾಟಕದವರು ಯಾವ ಥರ ಜೋಳನ ಬಳಸ್ತೀರಾ ಅಂತ.
ಹ್ಞೂ
ಸೊ ಸ್ಪೆಸಿಫಿಕ್ಕಾಗಿ ಇವತ್ತು ನಾನು ನೋಡಿ ಇಲ್ಲಿ ನಿಮಗೆ ಜೋಳ ಕೂಡ ತೋರಿಸ್ತಾ ಇದ್ದೀನಿ. ಇದು ನಾವೇ ನಮ್ಮ ಗದ್ದೆಯಲ್ಲಿ ಬೆಳೆದಿರುವಂಥ ಜೋಳ ಇದು.
ಓಕೆ.
ಯಾಕಂದರೆ ಬಿಜಾಪುರ ಮತ್ತು ನಮ್ಮ ಸೈಡು ಸೋಲಾಪುರಲ್ಲಿ ನಾವು ಇದೇ ಥರ ಜೋಳನ ಬೆಳಿತೀವಿ.
ಹಾಂ
ಸೊ ನಮ್ಮದೇ ಗದ್ದೆಯಲ್ಲಿ ಬೆಳಿತೀವಿ, ಇದು ಮನೆ ಪೂರ್ತ ಅಂತ ಬೆಳೆದಿರ್ತೀವಿ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ಇದು ಏನಂದರೆ ಆರ್ಗ್ಯಾನಿಕ್ ಜೋಳ ಅಂತಲೂ ನಾವು ಇದಕ್ಕೆ ಕರಿತೀವಿ.
ಓಕೆ.
ಯಾಕಂದರೆ ಮನೆಗೆ ನಾವೇ ತಿಂತೀವಿ ಅಂದದಕ್ಕೆ ನಾವು ಏನು ನ್ಯಾಚುರಲ್ ಖಾತಾ ಇರುತ್ತೆ ಅದನ್ನೇ ಬೆಳೆಸಿಬಿಟ್ಟು ಇದನ್ನು ಬೆಳೆಸಿರೋದು. ಸೊ ಹಾಗಾಗಿ ಇದು ನೋಡಿ ಇಲ್ಲಿ ಜೋಳ ಕ್ವಾಲಿಟಿ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇದು ಜೋಳ ಇದೆ. ಸೊ ಇವಾಗ ಈ ಜೋಳ ಅಂದರೆ ನಾವು ಪ್ಯೂರ್ ಜೋಳನೇ ಯೂಸ್ ಮಾಡೋದು.
ಹ್ಞೂ ಹ್ಞೂ
ಇದರಲ್ಲಿ ಬೇರೆ ಅಕ್ಕಿ ಆಗಲಿ ಸಜ್ಜೆ ಆಗಲಿ ಬೇರೆ ಥರ ಏನೂ ಮಿಕ್ಸ್ ಮಾಡಲ್ಲ.
ಮಿಕ್ಸ್ ಮಾಡಲ್ಲ.
ಸೊ ಪ್ಯೂರ್ ಜೋಳನ ಇದನ್ನು ನಾವು ಏನು ಮಾಡ್ತೀವಿ ಅಂದರೆ ಆಶಾ, ಈ ಥರ ಮಿಲ್ಲಲ್ಲಿ ಬೀಸ್ಕೊಂಡು ಬಂದಿರೋದು ಪ್ಯೂರ್ ಜೋಳನೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಬ್ರು ಕೇಳ್ತಾರೆ ಜೋಳದ ಹಿಟ್ಟು ಮಿಲ್ಲಲ್ಲಿ ಯಾವ ಥರ ಬೀಸಬೇಕು ಅಂಥೇಳಿ.
ಓಕೆ.
ಫುಲ್ಲು ಸಣ್ಣ, ಎಷ್ಟು ಸಣ್ಣ ಬೀಸೋಕ್ಕಾಗುತ್ತೆ ಅಷ್ಟು ಸಣ್ಣ ನೀವು ಬೀಸಬೇಕು. ಬಟ್ ಗೋಧಿನಷ್ಟು ಸಣ್ಣ ಇಲ್ಲಿ ಬೆಂಗಳೂರು ಮಿಲ್ಲಲ್ಲಿ ಬೀಸೋಕ್ಕಾಗಲ್ಲ. ಬಟ್ ಹಿಟ್ಟು ಸಣ್ಣ ಹಿಟ್ಟು ಅಂದರೆ ನಾವು ನಮ್ಮ ಬಿಜಾಪುರ ಗಿರಣಿ ಇರುತ್ತಲ್ಲ ಮಿಲ್ಲು, ಅಲ್ಲಿ ತುಂಬ ಚೆನ್ನಾಗಿ ಜೋಳದ ಹಿಟ್ಟು ಬೀಸ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅಲ್ಲಿ ಜೋಳ ಬೀಸೋ ಮಿಲ್ಲೇ ಬೇರೆ ಇರುತ್ತೆ, ಆಮೇಲೆ ಗೋಧಿ ಬೀಸೋ ಮಿಲ್ಲು ಬೇರೆ ಇರುತ್ತೆ.
ಬೇರೆ ಇರುತ್ತೆ.
ಸೊ ತುಂಬ ಚೆನ್ನಾಗಿ ಅಲ್ಲಿ ಜೋಳನ ಬೀಸಿರ್ತೀವಿ. ಸೊ ಯಾರಿಗಾದರೆ ಜೋಳದ ಹಿಟ್ಟು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಆ ವಾಟ್ಸಪ್ ನಂಬರ್ ಮೇಲೆ ನೀವು ಮೆಸೇಜ್ ಹಾಕಿದರೆ ಸಾಕು, ನಿಮ್ಮ ಡೋರ್ ಸ್ಟೆಪ್ಪಿಗೆ ಈ ಜೋಳದ ಹಿಟ್ಟು ಬರುತ್ತೆ, ಪ್ಯೂರ್ ಆರ್ಗ್ಯಾನಿಕ್ ಜೋಳದ ಹಿಟ್ಟು. ಸೊ ಇವಾಗ ನಾವು ಇದೇ ಜೋಳನ ಬಳಸಿಬಿಟ್ಟು ಮುಂದೆ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಜರಡಿನ ತಗೋಬೇಕು. ಇವಾಗ ನೀವು ಈ ಜೋಳದ ಹಿಟ್ಟು ನಮ್ಮ ಕಡೆಯಿಂದ ತೊಗೊಂಡಿದ್ರು ನೀವು ಜರಡಿ ಮಾಡಲೇಬೇಕು.
ಹ್ಞೂ ಹೌದು.
ಸೊ ಇವಾಗ ನೋಡಿ ಈ ಜೋಳದ ಹಿಟ್ಟನ್ನು ಜರಡಿ ಮಾಡೋಣ. ನಾರ್ಮಲಾಗಿ ನೀವು ಗೋಧಿ ಹಿಟ್ಟೆಲ್ಲ ಹೆಂಗೆ ಜರಡಿ ಮಾಡ್ತೀರಾ ಹಂಗೆ ಕಂಪಲ್ಸರಿ ಜೋಳದ ಹಿಟ್ಟು ಜರಡಿ ಮಾಡಲೇಬೇಕು.
ಹ್ಞೂ ಹ್ಞೂ
ಸೊ ನೋಡಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಪ್ಯೂರ್ ಜೋಳದ ಹಿಟ್ಟನ್ನು ತಗೊಳ್ಳೋಣ. ಸೊ ನೋಡಿ ಇದು ಏನಿರುತ್ತಲ್ಲ ಆಶಾ, ಇದಕ್ಕೆ ನಾವು ಹೊಟ್ಟಂತೀವಿ.
ಹ್ಞೂ ಓಕೆ.
ಸೊ ಇದನ್ನು ತೆಗಿಬೇಕು. ತೆಗೆದುಬಿಟ್ಟು ನೀವು ಬೇಕಂದರೆ ಗಿಡಗಳಿಗೆ ಹಾಕ್ಕೋಬೋದು.
ಹ್ಞೂ ಹ್ಞೂ
ನೋಡಿ ಇಷ್ಟು ಚೆನ್ನಾಗಿದು ಹಿಟ್ಟನ್ನು ಜರಡಿ ಆಗಿದೆ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ ಇಲ್ಲೊಂದು ಬಾಣಲಿ ತೊಗೊಂಡಿರೋದು, ನಾನು ಸ್ಟೀಲ್ ಬಾಣಲಿ ತೊಗೊಂಡಿದ್ದೀನಿ. ದಪ್ಪ ತಳ ಇರೋದನ್ನು ತಗೊಳ್ಳಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ, ಯಾಕಂದರೆ ನಾವು ಜಿಗಿ ತಕ್ಕೋಬೇಕು.
ಹ್ಞೂ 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 ಇಷ್ಟೇ ನೀರು ಅಂತ ಇರಲ್ವಾ?
ಇಲ್ಲ, ಅದರಲ್ಲಿ ಎಷ್ಟು ಹಿಟ್ಟು ಹಿಡಿಯುತ್ತೆ ಅಷ್ಟು ಹಾಕೋಬೋದು.
ಓಕೆ.
ಸೊ ನೋಡಿ, ಇಲ್ಲಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಅಪ್ರಾಕ್ಸಿಮೇಟ್ಲಿ ಒಂದು 3 ಕಪ್ದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ನೋಡಿ, ಇವಾಗ ನೀರು ಕುದೀತಾ ಇದೆ. ಇದ್ರ ಒಳಗಡೆ ನಾವೊಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಯಾಕಂದರೆ ನಾವು ಇವತ್ತೇ ಜೋಳದ ಹಿಟ್ಟಿಂದ ಜೋಳದ ಫಲ್ಕಾನ ಮಾಡ್ತಾ ಇದ್ದೀವಿ ಆಶಾ.
ಜೋಳದ ಫಲ್ಕನಾ ಪ್ರತಿಭಾ?
ಹೌದು ಆಶಾ, ಯೂಶ್ವಲಿ ನೀವು ಜೋಳದ ರೊಟ್ಟಿ ನೋಡಿರ್ತೀರಾ.
ಹ್ಞೂ ಹ್ಞೂ. ಹೌದು
ಜೋಳದ ರೊಟ್ಟಿ ಬಡ್ದು ಮಾಡೋ ವಿಡಿಯೋ ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಸೊ ನೋಡಿ, ಇವಾಗ ಉಪ್ಪು ಹಾಕಿದ ನಂತರ ಇಲ್ಲಿ ನೀರು ಚೆನ್ನಾಗಿ ಇನ್ನೂ ಕುದೀತಾ ಇದೆ.
ಹೌದು.
ಸೊ ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡಿಕೊಂಡು ನಾವೇನು ಹಿಟ್ಟನ್ನು ಜಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಈ ಹಿಟ್ಟನ್ನು ನಾವು ಇದ್ರ ಒಳಗಡೆ ಹಾಕೋಬೇಕು ಆಶಾ.
ಹ್ಞೂ. ಹಾಂ. ಓಕೆ.
ನೋಡಿ, ಈ ಥರ ಫ್ಲೇಮ್ ಮಾತ್ರ ಲೋ ಫ್ಲೇಮಲ್ಲಿನೇ ಇಡಬೇಕು.
ಹ್ಞೂ.
ಹಾಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಜೋಳದ ರೊಟ್ಟಿ ಬರಲ್ಲ ಅಂದವರು ಕೂಡ ಇಷ್ಟು ಈಸಿ ವೇಯಿಂದ ದಿಢೀರಂತ ಮಾಡ್ಕೋಬೋದು.
ಓಕೆ.
ಇದಕ್ಕೆ ಇನ್ನೊಂದಿಷ್ಟು ಹಿಟ್ಟು ಹಿಡಿಯುತ್ತೆ, ನಾನು ಹಾಕೋತೀನಿ. ಯಾಕಂದರೆ ಇದು ಮತ್ತೆ ಚೆನ್ನಾಗಿ ಮಿತ್ಕೋಬೇಕು ನಾವು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಈ ಥರ ಇದನ್ನು ನೀಟಾಗಿ ಮಿಕ್ಸ್ ಆಯ್ತಲ್ಲ, ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ.
ಹಿಟ್ಟು ಹಾಕಿದ ತಕ್ಷಣ ಒಂದು ಸರ್ತಿ ಮಿಕ್ಸ್ ಆದರೆ ಫ್ಲೇಮನ್ನು ಆಫ್ ಮಾಡ್ಕೊಂಡು ಬಿಡಬೇಕು, ತಳ ಹತ್ಕೋಬಾರ್ದು ಆಶಾ.
ಓಕೆ. ಹದ ನೋಡಿ ಹಿಟ್ಟು ಹಾಕೊಬೇಕಲ್ಲ?
ಹೌದೌದು.
ಓಕೆ.
ಸೊ ನೋಡಿ, ಯಾಕಂದರೆ ಇದು ಮತ್ತೆ ಮಿದಿಬೇಕಾಗತ್ತೆ ನಾವು.
ಹ್ಞೂ
ಇದೊಂದು ಸ್ವಲ್ಪ ತಣ್ಣಗಾಗಬೇಕು, ಯಾಕಂದರೆ ಕೈ ಸುಡುತ್ತಲ್ಲ, ಬಿಸಿ ನೀರಿಗೆ ಹಾಕಿರ್ತೀವಿ.
ಹ್ಞೂ ಹ್ಞೂ
ಸೊ ಇದನ್ನು ಇವಾಗ ಇಷ್ಟು ಮಿಕ್ಸ್ ಮಾಡಿದ ನಂತರ ಮೇಲ್ಗಡೆ ಮುಚ್ಚಳನ ಮುಚ್ಚಬೇಕು. ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ನೆಕ್ಸ್ಟ್ ನಾವು ಒಂದು ರೆಸಿಪಿನ ಮಾಡೋಣ ಇದ್ರ ಜೊತೆ ತಿನ್ನೋಕ್ಕೆ.
ಹ್ಞೂ.
ಸೊ ಅದಾಗೋ ತನಕ ಇದು ಒಂದು ಸ್ವಲ್ಪ ತಣ್ಣಗಾಗುತ್ತೆ.
ಓಕೆ ಓಕೆ.
ನೋಡಿ, ಇಲ್ಲೊಂದು ಕಬ್ಬಿಣದ ಬಾಣಲಿನ ಇಟ್ಕೊಂಡಿರೋದು, ಕಡಾಯಿನ ಇಟ್ಕೊಂಡಿರೋದು. ಇದ್ರ ಒಳಗಡೆ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಯಾಕಂದರೆ ಈ ರೆಸಿಪಿಗೆ ಆಶಾ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು.
ಹ್ಞೂ. ಓಕೆ.
ಸೊ ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ. ಚೆನ್ನಾಗಿ ಚಟಪಟ ಅನ್ನಬೇಕು ಸಾಸಿವೆ ಜೀರಿಗೆ.
ಹ್ಞೂ ಹ್ಞೂ.
ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕೊಂಡಿರೋದು.
ಓಕೆ.
ಅದ್ರ ಜೊತೆ 2 ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪದಾಗಿಯೇ ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸಣ್ಣ ಇರಬಾರ್ದು, ನೀವು ಬೇಕಂದರೆ ಸಣ್ಣ ಕಟ್ ಮಾಡ್ಕೋಬೋದು. ಬಟ್ ಇವತ್ತು ನಾವು ಉದುರು ಜುಣುಕ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಉದುರು ಜುಣುಕಕ್ಕೆ ಇದು ಭಾರಿ ಫೇಮಸ್ ರೆಸಿಪಿ, ಉತ್ತರ ಕರ್ನಾಟಕಕ್ಕಾಗಲಿ ಮಹಾರಾಷ್ಟ್ರಕ್ಕಾಗಲಿ ಆಶಾ ತುಂಬ ಭಾರಿ ಫೇಮಸ್ ಅಥೆಂಟಿಕ್ ರೆಸಿಪಿ ಇವತ್ತು ನಾನು ಮಾಡ್ತಾಯಿದ್ದೀನಿ.
ಓಕೆ.
ಮತ್ತು ಒಂದು ಸ್ವಲ್ಪ ಕಡಲೆ ಹಿಟ್ಟು ಅಂದಾಗ ಅದು ಅನ್ಹೆಲ್ದಿ ಅಂತ ಹೇಳ್ತಾರೆ.
ಹ್ಞೂ.
ಸೊ ಹಾಗಾಗಿ ಜುನ್ಕಾ ಕೂಡ ನಾವು ಹೆಲ್ದಿ ವೇಯಿಂದ ಮಾಡ್ಕೋಬೋದು ಅಂತಲೂ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ.
ಓ.
ಸೊ ಇದು ಒಂದು ಸ್ವಲ್ಪ ಕೆಂಪಾಗಬೇಕು ಈರುಳ್ಳಿ.
ಹ್ಞೂ ಹ್ಞೂ.
ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಬೋದು, ಬಟ್ ಹಸಿಮೆಣಸಿನ್ಕಾಯಿ ಹಾಕಿದರೆ ನಿಮ್ಗೆ ಅಥೆಂಟಿಕ್ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ರುಚಿನೂ ಚೆನ್ನಾಗಿರುತ್ತೆ ಪ್ರತಿಭಾ.
ಸೊ ನೋಡಿ, ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕೆಂಪಾಯ್ತಲ್ಲ, ಸಾಫ್ಟ್ ಆದ ನಂತರ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ ಜಜ್ಜಿಬಿಟ್ಟು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ.
ಇದು ಒಂದು ಸರ್ತಿ ಬರೀ ಈ ಥರ ಮಿಕ್ಸ್ ಮಾಡಿದರೆ ಸಾಕು, ಹಸಿ ವಾಸನೆ ಹೋಗಿಬಿಡುತ್ತೆ. ಇವಾಗ ಇದು ಹಾಕೊಂಡ ನಂತರ ಇದಕ್ಕೇನೆ ಇವಾಗ ನೋಡಿ ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ.
ಓಕೆ.
ಸೊ ಜುಣ್ಕ ಕೂಡ, ಉದುರು ಜುಣ್ಕ ಕೂಡ ನಾವು ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು ಮಾಡ್ಕೋಬೋದು. ತುಂಬ ನಾಟಿ ಇದೆ ಇದು, ತುಂಬ ಗಮ್ಮಂತ ವಾಸನೆ ಬರ್ತಾ ಇದೆ.
ಘಮ್ ಅಂತ ಬರ್ತಾಯಿದೆ ಸ್ಮೆಲ್ಲು.
ಇದು ಒಂದು ಸರ್ತಿ ಎಣ್ಣೆಯಲ್ಲಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಯಾಕಂದರೆ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕಲ್ಲ, ಹಾಗಾಗಿ ಒಂದೆರಡು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ನೀವು ಇದ್ರ ಬದಲಾಗಿ ಮೆಂತ್ಯ ಸೊಪ್ಪು ಕೂಡ ಹಾಕೋಬೋದು.
ಓಕೆ.
ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಕರಗಿದೆ ಸೊಪ್ಪು. ಇವಾಗ ಇದಕ್ಕೆ ನಾವು ಮಸಾಲೆಗಳನ್ನ ಹಾಕೋಬೇಕು. ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಅರ್ಶಿನದ ಪುಡಿ.
ಹ್ಞೂ ಹ್ಞೂ.
ಇಲ್ಲಿ ನಾನು ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಮಸಾಲೆ ಖಾರನ ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ತುಂಬ ಅಥೆಂಟಿಕ್ ಆಗಿ ಟೇಸ್ಟ್ ಬರುತ್ತೆ. ಈ ಎಲ್ಲ ಮಸಾಲೆಗಳನ್ನ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಮತ್ತು ಯಾರಿಗಾದರೆ ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಮಸಾಲೆ ಖಾರ ಬೇಕಂದರೆ ವಾಟ್ಸಪ್ ನಂಬರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಪ್ರೈಸ್ ಲಿಸ್ಟನ್ನು ಬಂದುಬಿಡುತ್ತೆ. ನೋಡಿ, ಇದು ಒಂದು ಸ್ವಲ್ಪ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು. ಅದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು Guntur Byadgi red chilli powder, pure organic ಆಗಿದೆ. ಇಲ್ಲಿ ನೀವು ಕಲರು ನೋಡ್ಬೋದು. ಸೊ ಇದನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಇದಕ್ಕೂ ಕೂಡ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಎಲ್ಲ ಲಿಸ್ಟ್ ಬಂದುಬಿಡುತ್ತೆ. ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು. ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಆದ ತಕ್ಷಣ ಇದಕ್ಕೆ ಉದುರು ಜುಣ್ಕ ಅಂದರೆ ಕಡಲೆ ಹಿಟ್ಟಿರಲೇಬೇಕು. ಸೊ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ.
ನೋಡಿ, ಒಂದು ಅರ್ಧ ಕಪ್ಪದಷ್ಟಿದೆ.
ಓಕೆ. ಅಳಸೆ ಜುಣ್ಕ ಮಾಡಿದ್ವಲ್ಲ ಪ್ರತಿಭಾ, ಅದೇ ಥರ ಇದು ಉದುರು ಜುಣ್ಕನಾ?
ಹಾಂ, ಹೌದು ಹೌದು.
ಓಕೆ.
ಸೊ ನೋಡಿ, ಕಡಲೆ ಹಿಟ್ಟಂದು ಅಳಸೆ ಜುಣ್ಕ ರೆಸಿಪಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಆ ವಿಡಿಯೋ ಸಿಗುತ್ತೆ. ಇದಕ್ಕೆ ಇನ್ನೂ ನಾವು ಉಪ್ಪು ಹಾಕಿಲ್ಲ.
ಹೌದು.
ಸೊ ಹಾಗಾಗಿ ರುಚಿ ನೋಡಿ ಇವಾಗ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಮೊದಲೇ ಹಾಕಿದರೆ ಆಶಾ ನಾವು ಸೊಪ್ಪು ಕರಗ್ಬಿಡುತ್ತಲ್ಲ, ಅವಾಗ ಉಪ್ಪು ಜಾಸ್ತಿ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಹಾಗಾಗಿ ಲಾಸ್ಟಿಗೆ ಇವಾಗ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಫ್ಲೇಮನ್ನು ಮಾತ್ರ ಇವಾಗ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇವಾಗ ಇದಕ್ಕೇನೆ ಸ್ವಲ್ಪ ನೀರನ್ನು ಸಿಂಪಡಿಸ್ಬೇಕು, ಯಾಕಂದರೆ ಕಡಲೆ ಹಿಟ್ಟಿರುತ್ತೆ, ಕುದಿಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಇನ್ನು ಸ್ವಲ್ಪ ನೀರನ್ನು ಸಿಂಪಡಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಇವಾಗ ಲೋ ಫ್ಲೇಮಲ್ಲಿ ನಾವು ಸ್ಟೀಮ್ ಥರ ಇಟ್ಬೇಕು ಅಷ್ಟೇ, ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು. ಅವಾಗ ಕಡಲೆ ಹಿಟ್ಟು ಬೇಗ ಬೇಯ್ದುಬಿಡುತ್ತೆ, ಯಾಕಂದರೆ ಆಲ್ರೆಡಿ ಒಂದು ಸ್ವಲ್ಪ ಇದು ಎಣ್ಣೆಯಲ್ಲಿ ಬೇಯ್ದಿದೆ.
ಓಕೆ. ಹೌದು.
ಸೊ ಇದನ್ನು ಒಂದು ನಿಮಿಷ ಇದೇ ಥರ ಲೋ ಫ್ಲೇಮಲ್ಲಿ ಬಿಡೋಣ, ಮಧ್ಯ ಮಧ್ಯದಲ್ಲಿ ಮಾತ್ರ ಕೈ ಆಡಿಸ್ಬೇಕು.
ಓಕೆ.
ನೋಡಿ, 1 ನಿಮಿಷ ಆಗಿದೆ. ಫ್ಲೇಮನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ.
ಓಕೆ.
ಆಫ್ ಮಾಡಿಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಮ್ಮದಿದು ಉದುರು ಜುಣುಕ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಹಿಟ್ಟನ್ನು ನಾವು ಬಿಸಿ ನೀರಿಗೆ ಹಾಕಿಟ್ಕೊಂಡಿದ್ವಲ್ಲ, ಸೊ ಅದು ಏನಾಗಿದೆ ಅಂತ ನೋಡೋಣ.
ಹೌದು.
ಅಷ್ಟೊತ್ತನ ಇದು ಮುಚ್ಚಿಟ್ಬಿಡೋಣ. ಸೊ ನೋಡಿ, ಜೋಳದ ಹಿಟ್ಟು ಬಿಸಿ ನೀರಿಗೆ ಹಾಕೊಂಡು ಇಟ್ಕೊಂಡಿದ್ವಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ.
ಹೌದು.
ಇದನ್ನು ಏನು ಮಾಡಬೇಕಂದ್ರೆ ಒಂದು ತಟ್ಟೆಗೆ ಹಾಕೋಬೇಕಶ. ನೋಡಿ, ಇಲ್ಲೊಂದು ತಟ್ಟೆ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ತಟ್ಟೆ ಒಳಗಡೆ ಈ ಜೋಳದ ಹಿಟ್ಟನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕೊಂಡ ನಂತರ ಕೈಗೆ ತಣ್ಣೀರನ್ನು ಹಚ್ಕೊಂಡು ಮಿತ್ಕೋಬೇಕು.
ಹ್ಞೂ. ಓಕೆ.
ಯಾಕಂದರೆ ಇದು ಇನ್ನೊಂದು ಸ್ವಲ್ಪ ಬಿಸಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೋತಾ ನಾವು ಇದನ್ನು ಮಿತ್ಕೊಳ್ಳೋಣ. ನೋಡಿ, ತುಂಬ ಅಳಸಾಗಬಾರ್ದು, ಇದು ಚಪಾತಿ ಹದಕ್ಕಿರಬೇಕು.
ಹ್ಞೂ ಹ್ಞೂ ಹ್ಞೂ.
ಬಟ್ ಇದನ್ನು ಕೂಡ ತುಂಬ ಚೆನ್ನಾಗಿ ಮಿದಿಬೇಕು, ಆವಾಗಷ್ಟೇ ನಮ್ಮದು ಜೋಳದ ಫುಲ್ಕ ಚೆನ್ನಾಗಿ ಬರೋದು.
ಓ.
ನೋಡಿ, ಈ ಥರ ಮಿದಿಬೇಕು. ಬಿಸಿ ನೀರಿಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಇದಕ್ಕೆ ಜಿಗಿ ಜಾಸ್ತಿ ಬರುತ್ತೆ.
ಹ್ಞೂ.
ಸೊ ನಾವು ಲಟ್ಟಿಸ್ಬೇಕಾದ್ರೆ ಹರಿಯಲ್ಲ, ಎಲ್ಲಿ ಕಟ್ಟಾಗಲ್ಲ, ಮತ್ತು ಚೆನ್ನಾಗಿ ಹರಿಯುತ್ತೆ.
ಓಕೆ. ಹ್ಞೂ. ಸೈಡಲ್ಲೂ ಕಟ್ಟಾಗಲ್ಲ. ಹ್ಞೂ ಹ್ಞೂ ಹ್ಞೂ.
ಚಪಾತಿ ಥರ ಅನಿಸುತ್ತೆ ಮಾಡೋಕ್ಕೆ.
ಓಕೆ.
ಬಟ್ ಮಿದಿಯೋದು ಮೇನಿದೆ. ಕೈಗೆ ಈ ಥರ ತಂಪು ನೀರನ್ನು ಹಚ್ಕೋತ ಹಚ್ಕೋತು ಮಿದಿಬೇಕು.
ಓಕೆ.
ಸೊ ಮಿನಿಮಮ್ ಇದು ನಾವು 1 ಮಿನಿಟ್ ಆದರೆ ಮಿದಿಬೇಕು ಇದೇ ಥರ. ನೋಡಿ, ಈ ಥರ 1 ಮಿನಿಟ್ ಮಿತ್ಕೊಂಡು ಬಂದಿರೋದು. ಇದು ಪರ್ಫೆಕ್ಟಾಗಿ ಚಪಾತಿ ಹಿಟ್ಟಿನ ಥರನೇ ಕಾಣ್ತಾ ಇದೆ ನೋಡಿ.
ಹೌದು.
ಇದೆ ಅಲ್ವಾ ಚಪಾತಿ ಹಿಟ್ಟಿನಂಗೆ.
ಹೌದು.
ಇವಾಗ ನೋಡಿ, ಚೆನ್ನಾಗಿ ಮಿದ ನಂತರ ಇದು ಕೈಯಲ್ಲಿ ಈ ಥರ ಉಂಡೆ ಚೆನ್ನಾಗಾಗುತ್ತೆ, ಮತ್ತು ಅಷ್ಟೇ ಸ್ಟಿಕ್ಕಿ ಇರುತ್ತೆ ನೋಡಿ ಹಿಟ್ಟು.
ಹ್ಞೂ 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 ಹ್ಞೂ.
ಇದನ್ನು ನೀಟಾಗಿ ಚಪಾತಿ ಹಿಟ್ಟಿನಂಗೆ ಮಾಡ್ಕೋಬೇಕು. ಇವಾಗ ಈ ಥರ ಉರುಳೆನ ತೊಗೊಂಡ್ಬಿಟ್ಟು ನೋಡಿ, ಇಲ್ಲಿ ನಾವೇನು ಜಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಜೋಳದ ಹಿಟ್ಟು ಸ್ಟಾರ್ಟಿಂಗಲ್ಲಿ, ಅದರಿಂದನೇ ನಾನು ಒಂದು ಸ್ವಲ್ಪ ಹಿಟ್ಟನ್ನು ತಕ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ.
ಇಲ್ಲಿ ಹಚ್ಚಬೇಕಾದ್ರೂ ಜೋಳದ ಹಿಟ್ಟು ಜರಡಿ ಆಗಿರಬೇಕು.
ಓಕೆ.
ಸೊ ನೋಡಿ, ಕೆಳಗಡೆ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಚ್ಕೊಂಡು ನಾವು ಮಾಡ್ಕೊಂಡ್ರಂಥ ಉಂಡೆನ ಇಡೋಣ. ಇಟ್ಬಿಟ್ಟು ಇದನ್ನು ಲಟ್ಟಿಸ್ಬೇಕು. ಇವಾಗ ಲಟ್ಟಿಸ್ಬೇಕಾದ್ರೆ ಬೆಲ್ಲುಣ್ಗಿ ಹಸಿ ಇರಬಾರ್ದು.
ಹ್ಞೂ
ಇದಕ್ಕೊಂದು ಸ್ವಲ್ಪ ಹಿಟ್ಟನ್ನು ಒರೆಸ್ಕೊಳ್ಳೋಣ. ಒರೆಸ್ಬಿಟ್ಟು ಇದನ್ನು ಲಟ್ಟಿಸ್ಬೇಕು. ನೋಡಿ, ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಲ್ಲಿ ಕೂಡ ನೀವು ಲಟ್ಟಿಸ್ಬೋದು. ಫುಲ್ಲು ದೊಡ್ಡದ್ದು ಜೋಳದ ರೊಟ್ಟಿ ಲಟ್ಸಿರೋದು ವಿಡಿಯೋ ಕೂಡ ಇದೆ, ಆ ವಿಡಿಯೋ ಕೂಡ ನೀವು ನೋಡ್ಕೋಬೋದು. ಮತ್ತು ತುಂಬ ದಪ್ಪ ಲಟ್ಟಿಸ್ಬೇಡಿ, ಫುಲ್ಕ ಹೆಂಗಿರುತ್ತೆ ತೆಳಗಾಗಿ ಅದೇ ಥರ ಲಟ್ಟಿಸ್ಬೇಕು.
ಹ್ಞೂ ಹ್ಞೂ
ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ನೋಡಿ, ಈ ಥರ ನಿಧಾನಕ್ಕೆ ಎಜ್ಜಸ್ಸಿಂದ ಲಟ್ಟಿಸ್ಕೊತ ಬರಬೇಕು. ಸೊ ನೋಡಿ, ಈ ಥರ ಫಲ್ಕ ಲಟ್ಸಿದ ನಂತರ ಇದ್ರ ಥಿಕ್ನೆಸ್ಸು ಕೂಡ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಇದೇ ಥರ ಇರಬೇಕು. ತುಂಬ ಸಖತ್ತಾಗಿದೆ ಇದು ಥಿಕ್ನೆಸ್ಸು ಮತ್ತು ಪರ್ಫೆಕ್ಟಾಗಿದೆ. ಸೊ ಇವಾಗ ಇದು ರೊಟ್ಟಿನ ನಾವು ಈ ಥರ ತಗೊಂಡು ಲಟ್ಸಿರೋದು ಭಾಗನ ತೆಳಗಡೆ ಇರಬೇಕು, ಹಿಟ್ಟು ಹಚ್ಚಿರೋದು ಭಾಗನ ತವೆ ಮೇಲೆ ಇರಬೇಕು.
ಹ್ಞೂ ಹ್ಞೂ. ಓಕೆ.
ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಈ ಥರ ತೊಗೊಂಡ್ಬಿಟ್ಟು ಸೊ ನೋಡಿ, ಇಲ್ಲಿ ಕಬ್ಬಣದ ತವೆನ ತೊಗೊಂಡಿರೋದು, ಹೈ ಫ್ಲೇಮಲ್ಲಿ ತವೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರೋದು. ಇವಾಗ ರೊಟ್ಟಿ ಹಾಕಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಸೊ ನೋಡಿ, ಹಿಟ್ಟು ಹಚ್ಚಿ ಲಟ್ಸಿರೋದು ಭಾಗನ ಮೇಲೆ ಇದೆ.
ಓಕೆ. ಹ್ಞೂ.
ಸೊ ಇಲ್ಲಿ ಇವಾಗ ನಾವು ಇದಕ್ಕೆ ನೀರು ಹಚ್ಕೋಬೇಕು. ಒಂದು ಬಾಣಲೆಯಲ್ಲಿ ಒಂದು ನಾನು ಕಾಟನದ ಬಟ್ಟೆನ ತೊಗೊಂಡ್ಬಿಟ್ಟು ನೀರನ್ನು ಹಚ್ಕೋತಾ ಇದ್ದೀನಿ. ಸೊ ನೀರನ್ನು ಹಚ್ಕೋ ತನಕ ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ.
ಓಕೆ.
ಇವಾಗ ನೀರು ಹಚ್ಕೊಂಡು ಆದ ನಂತರ ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇದು ಮೇಲ್ಗಡೆ ನೀರಿಂದ ಏನಿದೆ ಅಲ್ಲ ಆಶಾ, ಇದೊಂದು ಸ್ವಲ್ಪ ಡ್ರೈ ಆಗಬೇಕು.
ಹ್ಞೂ ಹ್ಞೂ. ಓಕೆ.
ಸೊ ನೋಡಿ, ಇಲ್ಲಿ ನೀರು ಒಣಗಿದೆ ಅಲ್ಲ, ಇವಾಗ ಒಂದು ಸ್ವಲ್ಪ ಡ್ರೈ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ಡ್ರೈ ಆಗೋ ತನಕ ಬಿಡಬಾರ್ದು, ಆಮೇಲೆ ತಿರುಗಿಸ್ಕೊಳ್ಳೋಣ. ಸೊ ನೋಡಿ, ನಮ್ದು ಹಿಟ್ಟು ಎಷ್ಟು ಚೆನ್ನಾಗಿ ನಾದಿದ್ದೀವಿ ಅಂತಲೂ ಇಲ್ಲಿ ಮೇಲ್ಗಡೆ ಗೊತ್ತಾಗುತ್ತೆ. ಸೊ ಇಲ್ಲಿ ಮೇಲ್ಗಡೆ ಕಲರು ಕೂಡ ಒಂಥರ ಶೈನ್ ಬಂದಂಗೆ ಬಂದಿರುತ್ತೆ.
ಹೌದು.
ಸೊ ಇವಾಗ ಇದನ್ನು ಮುಟ್ಟಬಾರ್ದು, ಇದೇ ಥರ ಬಿಟ್ಬಿಡಬೇಕು. ಫ್ಲೇಮನ್ನು ಮಾತ್ರ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಯಾರು ನೀವು ಇನ್ನೂ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful aduge mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಲಿ, ಸಜೆಷನ್ಸ್ ಆಗಲಿ ಅಥವಾ ಟಿಪ್ಸನ್ನು ಹೇಳಬೇಕು ಅಥವಾ ಕೇಳಬೇಕಂದ್ರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ಯಾರಿಗಾದರೆ ನಮ್ಮದು ವಿಶ್ಫುಲ್ ಅಡುಗೆ ಮನೆಯದು ಪ್ರಾಡಕ್ಟ್ಸ್ಗಳನ್ನ ಬೇಕಂದರೆ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀವಿ. ಇನ್ಕ್ಲೂಡಿಂಗ್ ಜೋಳದ ಹಿಟ್ಟು ಹಿಡ್ಕೊಂಡು ನಾವೆಲ್ಲ ಪ್ರಾಡಕ್ಟ್ಸ್ಗಳ್ನು ಕೊಡ್ತೀವಿ. ಎಲ್ಲ ಪ್ಯೂರ್ ಆರ್ಗ್ಯಾನಿಕ್ ಇದೆ. ಒಂದು ಸರ್ತಿ ಯೂಸ್ ಮಾಡಿದರೆ ನಿಮಗೆ ಅದ್ರದ್ದು ಟೇಸ್ಟ್ ಗೊತ್ತಾಗುತ್ತೆ. ಸೊ ಯಾರಿಗಾದರೆ ಬೇಕಂದರೆ ಅಲ್ಲಿ ವಾಟ್ಸಪ್ ನಂಬರು ಕೂಡ ಇದೆ, ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ. ಸೊ ನೋಡಿ, ಇವಾಗ ಇದು ಇಷ್ಟು ಚೆನ್ನಾಗಿ ಬೈದಿರುತ್ತಲ್ಲ, ಇವಾಗ ಏನು ಮಾಡಬೇಕಂದ್ರೆ ಒಂದು ಚಿಮಟಾನ ತೊಗೊಂಡ್ಬಿಟ್ಟು ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡು ಈ ಥರ ರೊಟ್ಟಿನ ಬೇಯಿಸ್ಬೇಕು.
ಎಷ್ಟು ಚೆನ್ನಾಗಿ ಹೋಗ್ತದೆ ನೋಡು ಪ್ರತಿಭಾ.
ನೋಡಿ, ಎಷ್ಟು ಚೆನ್ನಾಗಿ ಊದ್ತಾ ಇದೆ. ಪರ್ಫೆಕ್ಟ್ ಜೋಳದ್ದು ಫುಲ್ಕ ರೆಡಿಯಾಗಿದೆ. ಜೋಳದ ಹಿಟ್ಟಿನ ಫುಲ್ಕ ಇಲ್ಲಿ ನೀವು ನೋಡ್ಬೋದು. ನೋಡಿದವ್ರು ಯಾರೂ ಹೇಳೋದೇ ಇಲ್ಲ ಇದು ಜೋಳದ ಹಿಟ್ಟಿಂದಿದೆ ಅಂತ.
ಜೋಳದಿಂದ ಅಂತ ಗೋಧಿದೆ ಅನ್ಕೋತೀವಿ.
ನೋಡಿ, ಅಷ್ಟೇ ಚೆನ್ನಾಗಿ ಹೊಟ್ಟೆ ಉಬ್ಬಿದೆ, ಅಷ್ಟೇ ಚೆನ್ನಾಗಾಗಿದೆ. ಸೊ ನೋಡಿ, ಇನ್ನೊಂದು ರೊಟ್ಟಿ ಕೂಡ ಮಾಡಿದ್ದೀವಿ. ಇದಕ್ಕೂ ಕೂಡ ನೀರು ಹಚ್ಕೊಳ್ಳೋಣ. ತುಂಬ ಚೆನ್ನಾಗಿ ಹೊಟ್ಟೆ ಉಬ್ತಾ ಇದೆ ಅಲ್ಲ ಆಶಾ?
ಹೌದು.
ಈ ಥರ ಮಾಡಿ ನೀರು ಹಚ್ಚಿದ ತಕ್ಷಣ ಮಾತ್ರ ಮರಿಬೇಡಿ, ಫ್ಲೇಮನ್ನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ.
ನಾನು ಚಪಾತಿ ಹಿಟ್ಟಲ್ಲಿ ಮಾಡೋದು ನೋಡಿದ್ದೆ ಪ್ರತಿಭಾ, ಜೋಳದ ಹಿಟ್ಟಲ್ಲಿ ಇವತ್ತೇ ನೋಡ್ತಿರೋದು.
ಹೌದಾ? ತಿನ್ನೋಕ್ಕೂ ಮಾತ್ರ ತುಂಬ ಸಖತ್ತಾಗಿರುತ್ತೆ.
ಓಕೆ.
ನೋಡಿ, ಒಂದು ಸ್ವಲ್ಪ ನೀರಿಂದ ಅಂಶ ಡ್ರೈ ಆದ ತಕ್ಷಣ ಟರ್ನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಸೊ ನೋಡಿ, ಇಲ್ಲಿ ಈ ಮೈನು ತುಂಬ ಚೆನ್ನಾಗಿ ಬೈದ ತಕ್ಷಣ ಇವಾಗ ಏನು ಮಾಡಬೇಕಂದ್ರೆ ಮೇಲ್ಗಡೆ ಭಾಗನ ನಾವು ಗ್ಯಾಸ್ ಮೇಲೆ ಹಾಕ್ಕೊಂಡು ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಅವಾಗ ತಾನೇ ಹೊಟ್ಟೆ ಉಬ್ಬುತ್ತೆ. ನೋಡು, ನೋಡಿ ಯಾವ ಥರ ಉಬ್ಬಿದೆ ನೋಡಿ.
ಹೌದು. ನೋಡು ಪ್ರತಿಭಾ.
ಚೆನ್ನಾಗೇ ತಿರುಗಿಸ್ಕೋಬೇಕಿದನ್ನು. ನೋಡಿ, ಈ ಥರ ಫುಲ್ಕ ಉಬ್ಬಿದೆ. ನೋಡಿದ್ರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರ ಎಲ್ಲ ಫುಲ್ಕನೂ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಜೋಳದ ಹಿಟ್ಟಿಂದು ಫುಲ್ಕ ರೆಡಿಯಾಗಿದೆ. ಎಷ್ಟು ಸಾಫ್ಟ್ ಇದೆ ಅಂತಲೂ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ಅಷ್ಟೇ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿದ್ದು ಫುಲ್ಕ ಆಗಿದೆ. ಮತ್ತು ಒಳಗಡೆನೂ ಕೂಡ ಆಶಾ ಉಬ್ಬಿರುತ್ತಲ್ಲ ಅನ್ನೋಟ್ ಹಿಂಗೆ ಓಪನ್ ಮಾಡಿದರೆ ಸಾಕು.
ಹಾಂ.
ಮೇಲ್ಗಡೆ ಪದರ ಮತ್ತು ಕೆಳಗಡೆ ಪದರ ಹಿಡ್ಕೊಂಡ್ಬಿಟ್ಟು ನೀವು ಹಿಂಗೆ ಓಪನ್ ಮಾಡಿ
ವಾವ್,
ನೋಡಿ,
ಸಕ್ಕತ್ತಾಗಿದೆ ಪ್ರತಿಭಾ.
ಫುಲ್ಕ ರೆಡಿ ಇದೆ. ಅಷ್ಟೇ ಸಾಫ್ಟಾಗಿದೆ. ಒಂದೇ ಕೈಯಿಂದ ಈ ಥರ ಮಡಿಸ್ಬೋದು ನೋಡಿ, ಎಷ್ಟು ಸಾಫ್ಟಾಗಿದೆ.
ಹ್ಞೂ ಹ್ಞೂ
ಇವಾಗ ಈ ಫುಲ್ಕದ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಇದಕ್ಕೇ ಬಿಸಿ ಬಿಸಿ ಕುದಿಯ ಬ್ಯಾಳಿ ಅಂತ ನಾವು ಅಂತಿದ್ದೀವಿ. ಇದಕ್ಕೆ ಕುದಿಯ ಬೇಳೆ ಅಂದರೆ ಒಂದು ಸ್ವಲ್ಪ ಹೆಸರು ಬೇಳೆ ಮತ್ತು ತೊಗರಿ ಬೇಳೆನ ಕುಕ್ಕರಲ್ಲಿ ಹಾಕಿಬಿಟ್ಟು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಎಣ್ಣೆನ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಅದನ್ನು ಕುಗ್ಸಿರೋದು.
ಹ್ಞೂ ಹ್ಞೂ. ಓಕೆ ಓಕೆ
ಸೊ ಇಷ್ಟೇ ಸಾಫ್ಟಾಗಿ ಇದನ್ನು ಕುದಿಸಿರೋದು. ಎಷ್ಟು ಸಾಫ್ಟ್ ಕುದಿಸ್ತೀರಾ ಅಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ.
ಓಕೆ.
ಸೊ ಇದಕ್ಕೆ ಕುದಿಯ ಬ್ಯಾಳಿ ಅಂತೀವಿ ನಾವು. ಇವಾಗ ಇದ್ರ ಒಳಗಡೆ ಉತ್ತರ ಕರ್ನಾಟಕದ ಮಸಾಲೆ ಖಾರ ನೀವು ಇನ್ನೂ ಯಾವ ಥರ ಯೂಸ್ ಮಾಡ್ತೀರ ಅಂತ ಕೇಳ್ತೀರಲ್ಲ. ಸೊ ಯಾವಾಗಾದರೆ ಈ ಥರ ಕುದಿಯ ಬೇಳೆ ಅಥವಾ ಪ್ಲೇನ್ ಬೇಳೆನ ಇದ್ದರೆ ಈ ಥರ ಒಂದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಅಥವಾ ಚಟ್ನಿ ಪುಡಿ, ಉತ್ತರ ಕರ್ನಾಟಕದ ಕಡಲೆ ಬೀಜ ಚಟ್ನಿ ಪುಡಿ ಇದ್ದರೆ ಈ ಥರ ಕುದಿಯ ಬೇಳೆ ಒಳಗಡೆ ಹಾಕ್ಕೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು ಚಿಟಿಕೆ ಉಪ್ಪನ್ನು ಹಾಕೋಬೇಕು. ಸೊ ಯಾರಿಗಾದರೂ ಈ ಮಸಾಲೆ ಖಾರ ಬೇಕಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಹಾಕಿ ನಿಮ್ಮ ಡೋರ್ ಸ್ಟೆಪ್ಪಿಗೆ ಎಲ್ಲ ನಮ್ಮದು ಪ್ರಾಡಕ್ಟ್ಸ್ಗಳು ಬರುತ್ತೆ. ಇವಾಗ ಇದಕ್ಕೇ ಸ್ವಲ್ಪ ಎಣ್ಣೆ. ಸೊ ಇವಾಗ ಇನ್ನೊಂದು ಬೆಸ್ಟ್ ಕಾಂಬಿನೇಷನ್ ಅಂದರೆ ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಸಬಸಿಗೆ ಸೊಪ್ಪಿಂದು ಉದುರು ಜುಣುಕ.
ಹಾಂ. ಓಕೆ.
ಸೊ ನೋಡಿ, ಸಬಸಿಗೆ ಸೊಪ್ಪು ಹಾಕ್ಕೊಂಡು ಈ ಥರ ಉದುರು ಜುಣುಕ ಮಾಡ್ಕೊಂಡಿರೋದು ನೋಡಿ, ಕೈಯಲ್ಲಿ ಜಜ್ಜಿರೋದು ಈರುಳ್ಳಿ. ಸೊ ಈ ಕಾಂಬಿನೇಷನಲ್ಲಿ ಉತ್ತರ ಕರ್ನಾಟಕದ್ದು ಒಂದು ಸ್ಪೆಷಲ್ ಥಾಲಿ ರೆಡಿಯಾಗಿದೆ. ಜೋಳದ ಹಿಟ್ಟಿನ ಫುಲ್ಕ, ಅದರ ಜೊತೆ ಉದುರು ಜುಣ್ಕ, ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿರೋದು, ಬೇಳೆ ಕಟ್ಟಿನ ಜೊತೆ ಇಲ್ಲಿ ನಾವು ಮಸಾಲೆ ಖಾರನ ಹಾಕ್ಕೊಂಡಿದ್ದೀವಿ. ಸೊ ಇವಾಗ ಇದನ್ನು ಯಾವ ಥರ ತಿನ್ನೋದಂದರೆ, ಸೊ ನೋಡಿ, ಇದು ಚಪಾತಿ ಕಿತ್ತಾನೂ ಸಾಫ್ಟಾಗಿದೆ ಜೋಳದ ರೊಟ್ಟಿ, ಅಷ್ಟು ಸಾಫ್ಟಾಗಿದೆ.
ಹೌದು,
ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಸಾಲೆ ಖಾರ ಎಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆನೇ ಇದು ಉದುರು ಜುಣ್ಕ. ಸೊ ಈ ಕಾಂಬಿನೇಷನ್ ತಿಂದರೆ ಯಾರಿಗಾದರೆ ಬಾಯಲ್ಲಿ ನೀರು ಬರ್ತಾಯಿದ್ರೆ ಕಮೆಂಟ್ ಹಾಕಿ. ನೋಡಾಶ, ತುಂಬ ಸಖತ್ ಟೇಸ್ಟಾಗಿದೆ. ಸೊ ಇವಾಗ ನಮ್ಮದು ವಾಟ್ಸಪ್ ಗ್ರೂಪ್ ಎಲ್ಲ ವ್ಯೂವರ್ಸ್ಗೂ, ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ತುಂಬ ಚೆನ್ನಾಗಿ ಒಂದು ವೋಟಿಂಗನ್ನು ಮಾಡಿದ್ದಾರೆ.
ಸಕ್ಕತ್ತಾಗಿದೆ ಪ್ರತಿಭಾ. ತುಂಬ ತುಂಬ ಸೂಪರಾಗಿದೆ.
ಚೆನ್ನಾಗಾಗೈತೆ ಆಶಾ? ಸೊ ನೋಡಿ, ಉದುರು ಜುಣ್ಕಾನು ಅಷ್ಟೇ ಉದುರಾಗಿ ಅಷ್ಟೇ ಚೆನ್ನಾಗಾಗಿದೆ. ನೋಡಿ, ಒಣ ಬಾಯಿಂದನೂ ನೀವು ಇದೇ ಥರ ತಿನ್ಕೋಬೋದು, ಅಷ್ಟು ಚೆನ್ನಾಗಾಗಿದೆ.
ಹೌದು.
ಸೊ ನಿಮಗೆ ಇವತ್ತಿಂದು ಉತ್ತರ ಕರ್ನಾಟಕದ್ದು ಈ ಜೋಳದ ಹಿಟ್ಟಿನ ಫುಲ್ಕಾ ರೆಸಿಪಿ ಮತ್ತು ಉದುರು ಜುಣ್ಕ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಡೆಫಿನೆಟಾಗಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege.
Thank you.
Thank you.